ಹಾಸನದ ಎಲ್ಲ ಪ್ರೀತಿಯ ಜನತೆ ಕಡೆಯಿಂದ ಹಾಗೂ ಜಿ ಎಲ್ ಆಚಾರ್ಯ ವತಿಯಿಂದ ಚಲನಚಿತ್ರ ನಟಿ ಶ್ರೀಮತಿ ಮಿಲನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಜೊತೆಗೆ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ. We are welcoming you, ma'am, on behalf of G L Acharya, and we are very glad and happy to be here. So ನಿಮ್ಮ ಒಂದು ಅಮೃತ ಹಸ್ತದಿಂದ ಕೇಕ್ ಕಟ್ ಮಾಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಇನಾಗ್ರೇಷನ್ ಅನ್ನ ಸ್ಟಾರ್ಟ್ ಅನ್ನ ಕೊಡಬೇಕಾಗಿ ನಾವು ವಿನಂತಿಸ್ಕೊತಾ ಇದ್ದೇವೆ. And I also request the family of G L Acharya to join their wonderful hands to inaugurate and start the G L Acharya store.
ಪ್ರೀತಿಯ ಚಪ್ಪಾಳೆಯೊಂದಿಗೆ ಮಿಲನಾ ನಾಗರಾಜ್ ಹಾಸನದ
ನೂತನವಾದಂತಹ ಕಾರ್ಯಕ್ರಮದ ಒಂದು ಶುಭಾರಂಭ.
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಜೊತೆಗೆ ಜಿ ಎಲ್ ಆಚಾರ್ಯ ಹಾಸನದ ಒಂದು ಶಾಖೆಯ ನೂತನ ಕಟ್ಟಡದ ಶುಭಾರಂಭವನ್ನ ಇದೀಗ ಜ್ಯೋತಿ ಬೆಳಗಿಸೋದ್ರ ಮೂಲಕ ಪ್ರಾರಂಭವನ್ನ ಮಾಡಲಾಗ್ತಾ ಇದೆ. ಮತ್ತೊಮ್ಮೆ ನೆರೆದಿರುವ ಎಲ್ಲ ಪ್ರೀತಿಯ ಹಾಸನದ ಜನತೆ, one round of big applause, ಒಂದು ಜೋರಾದ ಚಪ್ಪಾಳೆ ಜೊತೆಗೆ ಜಿ ಎಲ್ ಆಚಾರ್ಯ ಶುಭಾರಂಭಗೊಂಡಿದೆ. ಚಲನಚಿತ್ರ ನಟಿ, ಖ್ಯಾತ ನಟರ ಶ್ರೀಮತಿ, ಹಾಸನದ ಮಗಳು ಶ್ರೀಮತಿ ಮಿಲನಾ ನಾಗರಾಜ್ ಅವರು ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದು, ಅದರ ಜೊತೆಯಲ್ಲಿ ಜಿ ಎಲ್ ಆಚಾರ್ಯದ ಕುಟುಂಬದ ಸದಸ್ಯರು, chairman, M D and the family members ಎಲ್ಲರೂ ಕೂಡ ತಮ್ಮ ಅಮೃತ ಹಸ್ತದಿಂದ ಈ ಒಂದು ಹೊಸದೊಂದು ಸ್ಕೀಮ್ ಅನ್ನ ಲಾಂಚ್ ಮಾಡ್ಲಾಕ್ ಮಾಡ್ಲಾಗ್ತಾ ಇದೆ. ಸೇ ಸೇ ಫಾರ್ ಎಕ್ಸಾಂಪಲ್, ನೀವು ಇಂದಿನಿಂದ ಅದು ಆ ಸ್ಕೀಮಿಗೆ ಲಾಂಚ್ ಜಿ ಎಲ್ ಸುವರ್ಣ ನಿಧಿ ಅಂತ ಒಂದು ಸ್ಕೀಮ್ ಲಾಂಚ್ ಆಗ್ತಾ ಇದೆ. ಒಂದು ಒಳ್ಳೆಯ ಅವಕಾಶ, the gold scheme which is launching G L Suvarna Nidhi. ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಜೊತೆಗೆ ಇದ್ರನ್ನ thank you so much.
ಬಂದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನಾನು ಬಹಳಷ್ಟು ಜ್ಯುವೆಲ್ರಿ ಆಡ್ಸ್ ಆಡ್ಸ್ ಮಾಡಿದ್ದೀನಿ, ಇನಾಗ್ರೇಷನ್ಸ್ ಕೂಡ ಮಾಡಿದ್ದೀನಿ. But I think first time ever in Hassan, ನನ್ನ ಹುಟ್ಟೂರು, ಆ, ಇಲ್ಲಿಗೆ ಬಂದಿದ್ದು ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಚಿನ್ನದ ಮೇಲಿನ ಆಸೆ ಬಹುಶಃ ಜನರಿಗೆ ಎಷ್ಟೇ ರೇಟ್ ಆದ್ರೂ ಕಮ್ಮಿ ಆಗಲ್ಲ. ಸ ಬಟ್ ಅದರಲ್ಲಿ ಒಂದು ಆ, ಬಹಳಷ್ಟು ಕಾಂಪಿಟೇಷನ್ ಕೂಡ ಇದೆ ಜ್ಯುವೆಲ್ರಿ ಅಂತ ಬಂದಾಗ. And I think G L Acharya is doing a fantastic job. ಯಾಕಂದ್ರೆ ಹದಿನೆಂಟು ವರ್ಷ ಮುಗಿಸಿ ಹತ್ತೊಂಬತ್ತನೇ ವರ್ಷದ ಕಡೆಗೆ ಕಾಲಿಡ್ತಾ ಇದ್ದಾರೆ. It's not a joke. ಒಂದು ಬಿಸ್ನೆಸ್ ಕಟ್ಟೋದಿರ್ಬೋದು, ಬೆಳೆಸೋದಿರ್ಬೋದು, it's just not easy. So I think ಇಲ್ಲಿ ನಾನು ಏನು ಪಾಸಿಟಿವ್ ಆಗಿ ನೋಡ್ತೀನಿ ಅಂದರೆ, the whole family has come come together. ಇಲ್ಲಿ ಏನೋ his wife and daughter in law's daughter ಎಲ್ಲರಿಗೂ ನಾನು ಮಾತಾಡ್ಬೇಕಾದ್ರೆ I I was interacting with them and everybody is involved. ಅವ್ರಿಗೆ ಹೆಂಗೆ ಅನ್ಸುತ್ತೆ ಅಂತಂದರೆ, ಎಲ್ಲಿ ಹೆಣ್ಣು ಮಕ್ಳ ಶಕ್ತಿ ಇರುತ್ತೆ ಅಲ್ಲಿ ಸೋಲೇ ಇಲ್ಲ ಅಂತ ನಾನು ಬಿಲೀವ್ ಮಾಡ್ತೀನಿ. ಸೊ ಹಾಗಾಗಿ the whole family has come together and I feel so nice to be here. ನನ್ನ ಊರು ಆ್ಯಂಡ್ ಇಲ್ಲಿ ಜ್ಯುವೆಲ್ರಿ ರಿನೋವೇಟ್ ಆಗಿದೆ ಈ ಬಿಲ್ಡಿಂಗು. ಇದನ್ನ ಇನಾಗ್ರೇಟ್ ಮಾಡಕ್ಕೆ ಬಂದಿರೋದು ನನಗೆ ಭಾಳ ಖುಷಿ ಆಯಿತು. ಅವ್ರಿಗೆ ಇನ್ನಷ್ಟು ಒಳ್ಳೇದಾಗಲಿ, ಇನ್ನಷ್ಟು ಹೆಚ್ಚು ಬ್ರಾಂಚ್ಗಳು ಜಿ ಎಲ್ ಆಚಾರ್ಯದಿಂದ ಬರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All the very best whole family and I am very happy. Thank you so much for having me.
ಮೊದಲನೇದಾಗಿ ನಾವು ಹದಿನೇಳು ವರ್ಷ ಕಂಪ್ಲೀಟ್ ಆಗಿ ಹದಿನೆಂಟು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರೋ ಆ, ಸಂದರ್ಭದಲ್ಲಿ ಈ ಶೋರೂಮ್ನ ರಿನೋವೇಷನ್ ಮಾಡಿಬಿಟ್ಟು ಪುನಃ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಆ, ಆದಷ್ಟು ಆಧುನಿಕವಾದ ಒಂದು ಡಿಸೈನು, ಆಧುನಿಕವಾದ ಒಂದು ಡಿಸೈನ್ನಿಂದ ನಾವು ಈ ಶೋರೂಮನ್ನು ನಾವು ಇಂಟೀರಿಯರ್ ಡೆಕೋರೇಷನ್ ಮಾಡಿದ್ದೀವಿ. ಆ, ಹಾಗೆಯೇ ಇಂಟೀರಿಯರ್ ತಕ್ಕನಂತೆ, ನಮ್ಮ ಹೆಸರಿಗೆ ತಕ್ಕನಂತೆ ಹೊಸ ಡಿಸೈನ್ಸು, ಹೊಸ ತಂತ್ರಜ್ಞಾನದಲ್ಲಿ ತಯಾರಿಸುವಂತಹ ಹೊಸ ಕ್ಯಾಡ್ ಕ್ಯಾಮ್ನಲ್ಲಿ ತಯಾರಿಸುವಂತಹ ಕಾಸ್ಟಿಂಗ್ ಡಿಸೈನ್ಸ್ಗಳು, ಎಲೆಕ್ಟ್ರೋಫಾರ್ಮಿಂಗ್ನಲ್ಲಿ ತಯಾರಿಸುವಂತಹ ಹೊಸ ಆ್ಯಂಟಿಕ್ ಆಭರಣ, ಲೈಟ್ ವೆಯ್ಟ್ ಆಭರಣ, ಆ, ಇಂಥವನ್ನೆಲ್ಲ ಹೊಸತಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಜನರ ಮುಂದೆ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಹದಿನೆಂಟು ವರ್ಷ ನಮ್ಮನ್ನು ಪ್ರೀತಿ ಆ, ಕೊಟ್ಟು, ಅಭಿಮಾನ ನೀಡಿ ನಮ್ಮನ್ನು ಬೆಳೆಸಿದ್ದಾರೆ ಜನತ ಜನತೆ. ಹಾಸನದ ಜನತೆಗೆ ಆ, ಆ, ಇನ್ನು ಮುಂದೆ ನಮ್ಮನ್ನು ಇ- ಇದೇ ರೀತಿಯ ನಮ್ಮ ಪ್ರೀತಿ, ಅಭಿಮಾನ, ಆ, ಆಶೀರ್ವಾದವನ್ನು ನಮ್ಮ ಮೇಲೆ ಇಟ್ಟು ಆ, ನಮ್ಮನ್ನು ಆಶೀರ್ವದಿಸಬೇಕು ಅಂತ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. Thank you.
ನನ್ನ ತೀರ್ಥರೊಬ್ಬರಾದ ಆ, ದಿವಂಗತ ಜಿ ಎಲ್ ಆಚಾರ್ಯ ಅವರಿಂದ ಪ್ರಾರಂಭವಾದ ಈ ಸಂಸ್ಥೆ ಮೊಟ್ಟ ಮೊದಲನೇದಾಗಿ ಶಾಖೆ ಹಾಕಬೇಕಂತ ಯೋಚನೆ ಮಾಡಿದಾಗ ಆ, ಆಯ್ಕೆ ಮಾಡಿಕೊಂಡದ್ದು ಹಾಸನವನ್ನು. ಹಾಸನದ ಮೇಲೆ ವಿಶೇಷ ಅಭಿಮಾನ ಮತ್ತು ಭರವಸೆಯನ್ನು ಇಟ್ಟುಕೊಂಡು ನಾವಿಲ್ಲಿ ಬಂದಿದ್ದೀವಿ ಎರಡು ಸಾವಿರದ ಏಳರಲ್ಲಿ. ಆಗ ಮಾಡಿದ ಶೋರೂಮ್ ಸ್ವಲ್ಪ ಹಳ್ತಾ ಇತ್ತು. ಇನ್ನೂ ಜನರಿಗೂ ಹೆಚ್ಚಿನ ಸೌಕರ್ಯ ಕೊಡಬೇಕು, ಹೆಚ್ಚಿನ ಅನುಕೂಲತೆಗಳನ್ನು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇದ್ದ ಶೋರೂಮನ್ನು ರಿನೋವೇಷನ್ ಮಾಡಿಕೊಂಡು ಹೆಚ್ಚಿನ ಆಭರಣಗಳ ಸಂಗ್ರಹವನ್ನು ಕೂಡ ಆ, ಜ- ಒಂದುಗೂಡಿಸಿ ಈ ಶೋರೂಮನ್ನು ಇವತ್ತು ಪುನಃ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಹಿಂದಿನಂತೆ ಹಿಂದಕ್ಕಿಂತಲೂ ಜಾಸ್ತಿನ ಆ, ರೀತಿಯಲ್ಲಿ ಹಾಸನದ ಜನತೆ ನಮಗೆ ಆಶೀರ್ವಾದ ಆಶೀರ್ವದಿಸ್ತಾರೆ ಅಂತ ಹೇಳುವ ಭರವಸೆ ಇದೆ. ಅದರ ಅದರೊಂದಿಗೆ ಇವತ್ತು ಒಂದು ನಮ್ಮ ಸ್ವರ್ಣನಿಧಿ ಅಂತ ಹೇಳುವ, ಜಿ ಎಲ್ ಸ್ವರ್ಣನಿಧಿ ಅಂತ ಹೇಳುವ ಒಂದು ಹೊಸ ಸ್ಕೀಮನ್ನು ಕೂಡ ಲಾಂಚ್ ಮಾಡಿದ್ದೀವಿ. ಅದಕ್ಕೆ ಮಿಲನಾ ನಾಗರಾಜ್ ಅವರು ಬಂದಿದ್ದು, ಅವರು ಹಾಸನದ ಮಗಳೇ ಅವರೇ ಹೇಳಿ ಹೇಳಿದ್ರು ಈಗ ಆ, ಬಂದಿದ್ದು ನಮ್ಗೆ ಇನ್ನೂ ಸಂತೋಷ ಕೊಟ್ಟಿದೆ. ಇದಕ್ಕೊಂದು ವಿಶೇಷ ಮೆರುಗನ್ನು ನೀಡಿದೆ, ನಮ್ಮ ಆ, ಈ ಸಮಾರಂಭಕ್ಕೆ ವಿಶೇಷ ಮೆರುಗನ್ನು ನೀಡಿದೆ. ಅವರು ಕೂಡ ನಮ್ಮ ಮನೆಯವರೊಂದಿಗೆ ಮನೆಯವರಾಗಿ ಬೆರೆತು ಆ, ಬಹಳ ಆತ್ಮೀಯವಾಗಿ ಅನ್ಯೋನ್ಯವಾಗಿ ಅವರು ಭಾಗವಹಿಸಿದ್ರು. ತುಂಬ ಸಂತೋಷ ತಂದಿದೆ. ಆ, ಈ ಶುಭಾರಂಭದೊಂದಿಗೆ ಪ್ರಾರಂಭ ಪುನರಾರಂಭಗೊಂಡ ಈ ನಮ್ಮ ಸಂಸ್ಥೆಯನ್ನು ಮತ್ತೆ ಹಾಸನದ ಜನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳುವ ಒಂದು ಭರವಸೆಯೊಂದಿಗೆ ಆ, ಎಲ್ಲ ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಿಮ್ಮೆಲ್ಲರೂ ನೋಡಿ ಬಹಳ ಖುಷಿ ಆಗ್ತಿದೆ. ನಾನು ಇವೆಂಟಿಗೆ ಬಂದಿದ್ದೀನಿ ಅಂತಲ್ಲ, ಬಹಳಷ್ಟು ಸರಿ ಶಾಪಿಂಗ್ ಕೂಡ ಬಂದಿರ್ತೀನಿ, ಮಾಸ್ಕ್ ಹಾಕೊಂಡಿರ್ತೀನಿ, ಗೊತ್ತಾಗಿರಲ್ಲ.
But I am so very happy, ಯಾಕಂದ್ರೆ ಆಲ್ಮೋಸ್ಟ್ ಹತ್ತು ವರ್ಷಗಳ ಹತ್ತು ವರ್ಷಗಳಿಗಿಂತ ಹೆಚ್ಚು ವರ್ಷಗಳಾಗಿದೆ ನಾನು ಈ ಸಿನಿಮಾ ಇಂಡಸ್ಟ್ರಿಗೆ ಬಂದು. ಆ, ಬಹಳಷ್ಟು ಜ್ಯುವೆಲ್ರಿ ಆಡ್ಸ್ ಮಾಡಿದ್ದೀನಿ. I can't mention ಇಂಥ ಬ್ರ್ಯಾಂಡ್ ನಾನು ಮಾಡಿಲ್ಲ, ನಾನು ಚೆನ್ನೈ, ಹೈದರಾಬಾದ್ ಎಲ್ಲ ಮಾಡಿದ್ದೀನಿ. ಬಟ್ ವೆರಿ ಫಸ್ಟ್ ಟೈಮ್ ನಾನು ಬಂದಿದ್ದೀನಿ. ಅದೇನೋ ಟೈಮ್ ಕೂಡ ಬರುತ್ತೆ ಅಂತ ಹೇಳ್ತಾರೆ, ಅಥವಾ ಇಲ್ಲಿಗೆ ಬರಬೇಕು ಅಂತ ಇತ್ತು ಅನ್ಸುತ್ತೆ ಬಹುಶಃ. So I feel very good and collection ನೋಡಿ ನನಗೆ ತುಂಬಾ ಖುಷಿ ಆಯ್ತು. ನಾವು ಎಲ್ಲೆಲ್ಲೋ, ಇನ್ಫ್ಯಾಕ್ಟ್ ನಾನು ಆ, ಹೋದ್ ಕಡೆ ಎಲ್ಲ ಕಲೆಕ್ಷನ್ಸ್ ನೋಡ್ತೀನಿ ಅಥವಾ ಪಿಕ್ ಮಾಡ್ತೀನಿ. ಬಟ್ I think ಇಲ್ಲಿ ನಮ್ಮ ತಾಯಿ ನನಗೆ ಕರ್ಕೊಂಡ್ ಬರ್ತಾ ಇರ್ತಾರೆ, ಇಲ್ಲಿ ನೋಡೋಣ ತಗೋಣ ಅಂತ. G L Acharya should be must visit for any buyers, ಯಾಕಂದ್ರೆ I see a lot of variety designs ಇಲ್ಲಿ, ಆಂಟಿಕ್ ಅಥವಾ ಸ್ಟೋನ್ಸ್, ರೂಬೀಸ್, ಎಟ್ಸೆಟ್ರಾ ಬಹಳಷ್ಟು ವೆರೈಟೀಸ್ ಇದೆ. ಯಾರ್ಯಾರಿಗೆ ಚಿನ್ನ ಆಸೆ ಇದೆ, ಯಾರ್ಯಾರಿಗೆ ಅಲ್ಲ, ಎಲ್ಲರಿಗೂ ಚಿನ್ನ ಆಸೆ ಇರುತ್ತೆ, ಬಂದು ಇಲ್ಲಿ ಬೈ ಮಾಡಿ. I want to again wish them all the very best and ನಿಮ್ಮೆಲ್ಲರೂ ನೋಡಿ ಬಹಳ ಖುಷಿ ಆಯ್ತು. Thank you so much.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜ್ಯುವೆಲ್ಲರ್ಸ್.